KODAGU ಛಾಯಾಚಿತ್ರ ಗ್ರಾಹಕರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಪುಷ್ಪಗಿರಿ ಛಾಯಾಗ್ರಾಹಕರ ಸಂಘ ಸೋಮವಾರಪೇಟೆ ತಾಲೂಕು ಇವರ ಸಂಯುಕ್ತಾಶ್ರಯದಲ್ಲಿ ಫೋಟೋಶಾಪ್ ಮತ್ತು ವಿಡಿಯೋ ಎಡಿಟಿಂಗ್ ಮತ್ತು ಫೋಟೋಗ್ರಫಿಯಲ್ಲಿ ಎಐನ ಬಳಕೆ ಈ ವಿಚಾರವಾಗಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಘದ ಸಾಂಸ್ಕೃತಿಕ ಕಾರ್ಯದರ್ಶಿ ಡೇವಿಡ್, ಮಾಜಿ ಉಪಾಧ್ಯಕ್ಷ ಜನಾರ್ದನ್, ನಾಸೀರ್ ಈ ಸಂದರ್ಭ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯಿಂದ ಕೊಡಗು ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾದ ಮಹೇಶ್ ತಿಮ್ಮಯ್ಯ ನೆರವೇರಿಸಿದರು. ಅಧ್ಯಕ್ಷತೆಯನ್ನು ಪುಷ್ಪಗಿರಿ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದ ವಿನಯ್ ಅವರು ವಹಿಸಿದ್ರು. ಮುಖ್ಯ ಅತಿಥಿಯಾಗಿ ಕೊಡಗು ಛಾಯಾಚಿತ್ರ ಗ್ರಾಹಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಆವರ್ತಿ ಆರ್ ಮಹದೇವಪ್ಪ ಪಾಲ್ಗೊಂಡಿದ್ದರು.
ಆಗಮಿಸಿದ್ರ ಅವರಿಗೂ ಸಹ ನಾನು ಒಂದು ಧನ್ಯವಾದಗಳನ್ನು ತಿಳಿಸುತ್ತಾ, ನನಗೆ ಒಂದು ಈ ಕಾರ್ಯಕ್ರಮ
ಆ ಫೋಟೋಗ್ರಫಿ ಮೊದಲೇ ತೆಗಿತಾರೆ. ಅದಾದ ಈಗ 1900 2026ನೇ ಇಸ್ವಿ ಪ್ರಾರಂಭವಾದಂಥ ಒಂದು ಫೋಟೋಗ್ರಫಿ ಇವತ್ತು ಡಿಜಿಟಲ್ ಫೋಟೋಗ್ರಫಿಯಾಗಿ, ವಿಡಿಯೋಗ್ರಫಿಯಾಗಿ ಅನೇಕ ಎಲ್ಲವನ್ನೂ ಫೋಟೋಗ್ರಫಿ ಪ್ರಾರಂಭವಾದಂಥ ಒಂದು ಫೋಟೋಗ್ರಫಿ ಇವತ್ತು ಡಿಜಿಟಲ್ ಫೋಟೋಗ್ರಫಿಯಾಗಿ, ವಿಡಿಯೋಗ್ರಫಿಯಾಗಿ ಅನೇಕ ಎಲ್ಲ ಅದಕ್ಕೂ ಫೋಟೋಗ್ರಫಿ ಆಗೋದು. ಅದಾದ ನಂತರ ಅವನ ಶಾಲಾ ಜೀವನದಲ್ಲಿ ಫೋಟೋಗ್ರಫಿ, ಅದಾದ ನಂತರ ಅವನ ಮದುವೆ ಜೀವನದಲ್ಲಿ ಫೋಟೋಗ್ರಫಿ, ಅದಾದ ನಂತರ ಲಾಸ್ಟಿಗೆ ಕೊನೆಯವಾಗಿ ಅಂತಿಮ ಕ್ಷಣದಲ್ಲೂ ಸಹ ಅವನ ಫೋಟೋವನ್ನು ಇಡುವಂಥ ಎಲ್ಲ ಪ್ರಕ್ರಿಯೆಯನ್ನು ಈ ಫೋಟೋಗ್ರಫಿ ಎಲ್ಲವೂ ಸೇರಿ ನಡೆಸ್ಕೊಳ್ಳುವಂಥ ಒಂದು ಜೀವನದ ಒಂದು ಅತ್ಯಮೂಲ್ಯವಾದ ಒಂದು ಕಾರ್ಯ ನಡೆಸುವಂಥ ಜೀವನದ ಒಂದು ಕಾರ್ಯ ಅಂದರೆ ಫೋಟೋಗ್ರಫಿ ಅಂತ ಹೇಳಲಿಕ್ಕೆ ತಪ್ಪಾಗಲಿಕ್ಕಿಲ್ಲ.
ಸಂಘ ಸೋಮವಾರಪೇಟೆಯ ಅಧ್ಯಕ್ಷರಾಗಿದ್ದಾರೆ, ಬ್ಯಾಂಕಿನ ಅಧ್ಯಕ್ಷರಾಗಿದ್ದಾರೆ. ಇವರ ಬಿಜೆಪಿ ಯುವ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯರಾಗಿ 2021ರಿಂದ 2024ರಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರಸ್ತುತ ಬಿಜೆಪಿ ಜಿಲ್ಲಾ, ಕೊಡಗು ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಹಾಗೂ ಬಜರಂಗ ದಳದ ತಾಲೂಕು ಸಂಚಾಲಕರಾಗಿದ್ದಾರೆ. ಕಾಲೇಜಿನ ವಿದ್ಯಾರ್ಥಿ ಪರಿಷತ್ತಿನ ಸದಸ್ಯರಾಗಿರುತ್ತಾರೆ. ಹಾಗೂ ಇನ್ನೊಂದು ವಿಶೇಷ ಅಂದರೆ ಕೊರೋನಾ ಟೈಮಲ್ಲಿ ಇವರು ಮಾಡಿರುವಂಥ ಕಾರ್ಯ ಎಲ್ಲರೂ ನೆನೆಸ್ಕೊಳ್ಳೇಬೇಕು. ಆ ಸಂದರ್ಭದಲ್ಲಿ ಇವರು ಸುಮಾರು 87 ಅಂತ್ಯಕ್ರಿಯೆಯನ್ನು ಇವರ ಸಮ್ಮುಖದಲ್ಲಿ ಇವರು ನಡೆಸಿರುತ್ತಾರೆ. ಕೊರೋನಾ ಸಂದರ್ಭದಲ್ಲಿ ಚೌಡು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸುಮಾರು ಬಡವರು ಹಾಗೂ ಫುಡ್ ಕಿಟ್ಟನ್ನು ಪ್ರತಿ ಮನೆಗೆ ಸಹ ಇವರ ಸಹಕಾರದಿಂದ ಪ್ರತಿ ಮನೆಗೆ ತಲುಪಿಸಿರುತ್ತಾರೆ. ಇವರ ಸಾಮಾಜಿಕ ಸೇವೆ ಹೀಗೆ ಯಾವಾಗಲೂ ಸದಾ ಹಸಿರಾಗಿರಲಿ, ಇವರ ಸಾಮಾಜಿಕ ಸೇವೆ ಮುಂದುವರಿಯಲಿ ಎಂದು ಹೇಳುತ್ತಾ, ಇವರ ಭವಿಷ್ಯ, ರಾಜಕೀಯ ಭವಿಷ್ಯ ಉಜ್ವಲವಾಗಲಿ ಎಂದು ಹೇಳುತ್ತಾ, ಇವತ್ತು ನಮ್ಮ ಯುವ ನಾಯಕರಾಗಿ ನಮ್ಮ ಕಾರ್ಯಾಗಾರ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ್ದಾರೆ.